ಜೈಂತ್ ಫ್ರೆಂಡ್ಸ್. ನೋಡಿ, ಆ, ಶಿವಮೊಗ್ಗ ರ‌್ಯಾಲಿಯ ಎರಡನೇ ದಿನದ ಐದನೇ ಬ್ಯಾಚ್ ಫ್ರೆಂಡ್ಸ್. ಇದು ಐದನೇ ಬ್ಯಾಚ್ ಯಾವ ರೀತಿ ರನ್ನಿಂಗ್ ಶುರುವಾಯಿತು, ಒಂದು ಸೆಕೆಂಡು ವೇಸ್ಟ್ ಆಗಿಲ್ಲ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಕೊನೆವರೆಗೂ ನೋಡಿ, ವಿಡಿಯೋ ಕೊನೆವರೆಗೂ ನೋಡಿ. ಯಾರಾದರೂ ಹೊಸ ವಿಡಿಯೋ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇ ದಿನದ ಆ, ಮೊದಲನೇ ಸಾರಿ ಐದನೇ ವಿಡಿಯೋ ಫ್ರೆಂಡ್ಸ್ ಇದು ಎರಡನೇ ದಿನದ. ನಿಮಗೆ ಡೈಲಿ ರ್ಯಾಲಿ, ನಿಮ್ಮ ಶಿವಮೊಗ್ಗ ರ್ಯಾಲಿ ಮುಗಿಯೋವರೆಗೂ ಡೈಲಿ ಈ ಥರ ವಿಡಿಯೋ ಸಿಗ್ತಾ ಸಿಗ್ತಾ ಇರ್ತವೆ ಫ್ರೆಂಡ್ಸ್. ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡಿದರೆ ಡೈಲಿ ಈ ಥರ ಕ್ಲಿಯರ್ ವಿಡಿಯೋ ಸಿಗ್ತಾ ಇರ್ತವೆ ಫ್ರೆಂಡ್ಸ್. ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್. ಫಸ್ಟ್ ರೌಂಡ್ ಎಲ್ಲ ಗುಂಪಾಗಿ ಓಡ್ತಾರೆ ಫ್ರೆಂಡ್ಸ್. ಈ ರೌಂಡಲ್ಲಿ ಮಾತ್ರ, ಈ ಬ್ಯಾಚಲ್ಲಿ ಮಾತ್ರ ಫ್ರೆಂಡ್ಸ್ ನೂರು ಜನ ಬಿಟ್ಟಿದ್ದಾರೆ. ಪ್ರತಿ ಒಂದು ಎರಡು ನಾ ಮೂರು ಬ್ಯಾಚ್ ಫ್ರೆಂಡ್ಸ್ ನೂರೈವತ್ತು ನೂರೈವತ್ತು ಬಿಟ್ಟಿದ್ದರು. ಈ ಬ್ಯಾಚಲ್ಲಿ ಸ್ವಲ್ಪ ಕಡಿಮೆ ಇದ್ದಾವೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಫಸ್ಟ್ನೇ ರೌಂಡ್ ಯಾವ ಥರ ಕ್ಲಿಯರ್ ಆಗುತ್ತೆ ಅಂತಂದೇಳಿ ನೋಡ್ತಾ ಇರ್ಬೋದು. ನಮ್ಮ ನಮ್ಮ ಅಕಾಡೆಮಿಯಿಂದನೂ ಈ ಬ್ಯಾಚಲ್ಲಿ ಓಡ್ತಾ ಇದ್ದಾರೆ ಫ್ರೆಂಡ್ಸ್. ಇವಾಗ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು. ಫಸ್ಟ್ ರೌಂಡ್ ಕ್ಲಿಯರ್ ಫ್ರೆಂಡ್ಸ್. ಇವಾಗ ಇವಾಗ ಫಸ್ಟ್ ರೌಂಡ್ ಕ್ಲಿಯರ್ ಆಯಿತು ಫ್ರೆಂಡ್ಸ್. ಕ್ಲಿಯರಾಗಿ ಎಲ್ಲ ವೈಟ್ ಬನಿಯನ್ ಹಾಕಿರೋದ್ರಿಂದ ನಮ್ಮ ಕಡೆ ಮೇಲೆ ಯಾರು ಅಂತಂದೇಳಿ ಗೊತ್ತಾಗ್ತಿಲ್ಲ. ಆದರೂ ಆಮೇಲೆ ಒಂದು ಸ್ಪೆಷಲ್ ವೀಡಿಯೋ ಮಾಡ್ತೀವಿ ಫ್ರೆಂಡ್ಸ್, ಅದಕ್ಕೋಸ್ಕರ ಅಂತಂದೇನೆ ಅಂತಂದೇಳಿ ನೋಡಿ ಬೆ ಕೆಳಗಡೆ ಬಿದ್ದುಬಿಟ್ರು ಫ್ರೆಂಡ್ಸ್ ಪಾಪ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದು ಸೆಕೆಂಡ್ ರೌಂಡ್ ಫ್ರೆಂಡ್ಸ್. ಇದು ಐದನೇ ಬ್ಯಾಚಿನ ಸೆಕೆಂಡ್ ರೌಂಡ್ ಫ್ರೆಂಡ್ಸ್ ಇದು. ನೋಡಿ ಫ್ರೆಂಡ್ಸ್, ಹಾಂ ಸೆಕೆಂಡ್ ಒನ್ ಇದೆಲ್ಲ ಫ್ರೆಂಡ್ಸ್ ನಮ್ಮ academy student friends. First one second one ಸೆಕ first first one ಸೂರ್ಯ ಅಂತ, ಸೆಕೆಂಡ್ ಒನ್ ಶರತ್ ಅಂತ ಹೇಳಿ ಫ್ರೆಂಡ್ಸ್. ಚೆನ್ನಾಗಿ ಓಡ್ತಾ ಇದ್ದಾರೆ ಫ್ರೆಂಡ್ಸ್, ಅಡ್ಡಿ ಇಲ್ಲ. ಇದು ಎರಡನೇ ರೌಂಡ್ ಆಗಿರೋದ್ರಿಂದ ನೋಡ್ಕೊಂಡು ಓಡೋಕೆ ಫ್ರೆಂಡ್ಸ್. ಗ್ರೂಪ್ ಚೆನ್ನಾಗಿದ್ದಾವೆ. ಗುಡ್ ಸಬಾಷ್, ಗುಡ್ ಸಬಾಷ್ ಸಬಾಷ್, ಒಳ್ಳೆ ಗ್ರೂಪ್ ಮೇಂಟೈನ್ ಮಾಡ್ತಿದ್ದಾರೆ ಫ್ರೆಂಡ್ಸ್. ನೆಕ್ಸ್ಟು ಮೂರನೇ ರೌಂಡ್ ಯಾವ ಥರ ಓಡ್ ಮೂರನೇ ರೌಂಡ್ ಯಾವ ರೀತಿ ಓಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಫಿನಿಶಿಂಗ್ ಯಾವ ಥರ ಇರುತ್ತೆ, ಎರಡನೇ ರೌಂಡ್ ಫಿನಿಶಿಂಗ್ ಯಾವ ಥರ ಇರುತ್ತೆ ಅಂತ ತೋರಿಸ್ಕೊಡ್ತೀನಿ. ಕಂಟಿನ್ಯೂ ನೋಡಿ ಫ್ರೆಂಡ್ಸ್, ವೀಡಿಯೋ ಸ್ಕಿಪ್ ಮಾಡದೆ ನೋಡ್ತಾ ಇರ್ಬೋದು friends. First one, second one, third one ನಮ್ಮ ಅಕಾಡೆಮಿ ಹುಡುಗರೆ ಫ್ರೆಂಡ್ಸ್, ಚೆನ್ನಾಗಿ ಓಡ್ತಾ ಇದ್ದಾರೆ ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ನೋಡಿ ಫಸ್ಟ್ ಫಸ್ಟ್ ಚೆನ್ನಾಗಿ ಓಡ್ತಾ ಇದ್ದಾರೆ ಫ್ರೆಂಡ್ಸ್, ಅಡ್ಡಿ ಇಲ್ಲ. ಈ ರೀತಿ ಓಡೋದ್ರಿಂದ, ಗ್ರೂಪ್ ಮೇಂಟೈನ್ ಮಾಡೋದ್ರಿಂದ, ಈ ರೀತಿ ಓಡೋದ್ರಿಂದ ಗ್ರೂಪ್ ಮೇಂಟೈನ್ ಮಾಡೋದ್ರಿಂದ ಏನಾಗುತ್ತೆ, ಆರಾಮ್ಸೆ ನೀವು ಎಕ್ಸಲೆಂಟು ಓಡ್ಬೋದು ಅಂತೇಳಿ ತೋರಿಸ್ಕೊಡ್ತೀನಿ. ಕರ್ವ ನೋಡಿ ಫ್ರೆಂಡ್ಸ್, ಕರ್ವಲ್ಲಿ ನೋಡಿದ್ರೆ ಇವಾಗ ಸ್ಟೇಟಲ್ಲಿ ನೋಡಿ ಫ್ರೆಂಡ್ಸ್, ಸ್ಟೇಟಲ್ಲಿ ಯಾವ ಯಾವ ರೀತಿ ಓಡಬಹುದು ನೋಡಿ ಫ್ರೆಂಡ್ಸ್, ಯಾವ ರೀತಿ ಗ್ರೂಪ್ ಇದೆ. ಮೂರನೇ ರೌಂಡಲ್ಲಿ ಈ ಥರ ಗ್ರೂಪ್ ಇದೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಓಡ್ತಾರೆ ಫ್ರೆಂಡ್ಸ್, ಅಡ್ಡಿ ಇಲ್ಲ. ಗುಡ್, ಸಬಾಸ್. ಆಲ್ಮೋಸ್ಟ್ ಗ್ರೂಪ್ ಕವರ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಗ್ರೂಪ್ ಈ ಥರ ಗ್ರೂಪ್ ಮೇಂಟೈನ್ ಮಾಡೋದ್ರಿಂದ ಹಿಂದೆ ಇರೋರ್ನು ನೀವು ಜೊತೆಗೆ ತಗೊಂಡು ಹೋಗ್ಬೋದು ಫ್ರೆಂಡ್ಸ್ ಜೊತೆಗೆ. ನೋಡಿ ಫ್ರೆಂಡ್ಸ್, ಗುಡ್, ಸಬಾಷ್. ಇದು ಮೂರನೇ ರೌಂಡ್ ಫ್ರೆಂಡ್ಸ್. ಇದು ಇನ್ನೊಂದು ಲಾಸ್ಟ್ ರೌಂಡ್ ಇದೆ ಫ್ರೆಂಡ್ಸ್. ಲಾಸ್ಟ್ ರೌಂಡು ಈ ಮೂರನೇ ರೌಂಡ್ ಫಿನಿಶ್ ಆಗಿ ನಾಲ್ಕನೇ ರೌಂಡಿಗೆ ಹೆಜ್ಜೆ ಇಟ್ಟ ತಕ್ಷಣ ಏನು ಮಾಡಬೇಕು? ಸ್ಪ್ರಿಂಟ್ ಕೇಳೋಕೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೋಡಿ ಇವಾಗ ಇವಾಗ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಮೂರನೇ ರೌಂಡ್ ಕ್ಲಿಯರ್ ಆಗಿ ನಾಲ್ಕನೇ ರೌಂಡಿಗೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಫೋರ್ತ್ ರೌಂಡ್ ಸ್ಟಾರ್ಟ್ ಆಗುತ್ತೆ friends. Fourth round, last round friends, last.